And Jesus taught us that there are two things that we must know about God when we pray to Him.
ನಾ ಯೇಸು ಹೇಳಿದರು, ನಾವು ದೇವರಲ್ಲಿ ಪ್ರಾರ್ಥಿಸುವಾಗ ಎರಡು ವಿಷಯದ ಬಗ್ಗೆ ಯೋಚಿಸಬೇಕು ಅಂತ.
So, if you forget either of those two, then you will not have faith to pray.
ಅದರಲ್ಲಿ ಒಂದು ವಿಷಯನ ಮರೆತು ಬಿಟ್ಟರೂ ಕೂಡ ನಮಗೆ ಪ್ರಾರ್ಥನೆ ಮಾಡಲು ನಂಬಿಕೆ ಕಡಿಮೆ ಆಗುತ್ತೆ, ಇರೋದಿಲ್ಲ.
The Bible says that when you pray, if you don't have faith, you won't get anything.
ದೇವ ಸತ್ಯವೇದ ಹೇಳುತ್ತೆ, ನೀವು ಪ್ರಾರ್ಥನೆ ಮಾಡುವಾಗ ನಂಬಿಕೆ ಇಲ್ಲ ಅಂದರೆ ನಿಮಗೆ ಏನು ಸಿಕ್ಕೋದಿಲ್ಲ ಅಂತ.
See James chapter one.
ಯಾಕೋಬನ ಪುಸ್ತಕ ಮೊದಲನೇ ಅಧ್ಯಾಯ ನೋಡಿ.
It's speaking about asking God for wisdom. James one five.
ಯಾಕೋಬ ಒಂದು ಐದರಲ್ಲಿ ನೋಡಿದ್ವಿ, ಇಲ್ಲಿ ಜ್ಞಾನಕ್ಕಾಗಿ ನಾವು ಕೇಳ್ಕೊಳ್ಳೋದ್ರ ಬಗ್ಗೆ ಹೇಳ್ತಾ ಇದೆ.
The most important thing we need to ask God for is wisdom.
ನಾವು ಮುಖ್ಯವಾಗಿ ಕೇಳ್ಕೊಳ್ಬೇಕಾಗಿದ್ದು ಏನು ಅಂದರೆ ದೇವರ ಜ್ಞಾನಕ್ಕೆ.
Because with wisdom, we can get everything else.
ಜ್ಞಾನದ ಜೊತೆ ನಮಗೆ ಬೇರೆ ಎಲ್ಲವೂ ಕೊಡಲ್ಪಡುತ್ತೆ.
But if you ask yourself this question,
ಆದರೆ ನೀವು ಈ ಪ್ರಶ್ನೆಯನ್ನು ನೀವೇ ಕೇಳಿಕೊಂಡ್ರೆ,
all of you who are sitting here, young and old,
ಇಲ್ಲಿ ಕುಳಿತವರು, ಚಿಕ್ಕವರು, ದೊಡ್ಡವರು, ಪ್ರತಿಯೊಬ್ಬರು
ask yourself one question.
ನಿಮಗೆ ನೀವೇ ಈ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಳಿ.
How many times have you asked God for wisdom?
ನೀವು ಎಷ್ಟು ಸಲ ದೇವರಲ್ಲಿ ಜ್ಞಾನಕ್ಕಾಗಿ ಕೇಳ್ಕೊಂಡಿದ್ದೀರಾ?
You have asked God for hundreds of things.
ನೀವು ದೇವರಲ್ಲಿ ನೂರಾರು ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡಿದ್ದೀರಾ?
But my guess is that hardly anybody asks God for wisdom.
ನನ್ನ ಅನಿಸುವಿಕೆ ಏನಂದರೆ, ಬಹಳ ವಿರಳ ಜನ ದೇವರ ಜ್ಞಾನಕ್ಕಾಗಿ ಕೇಳ್ತಾರೆ.
That was, that shows how stupid we are.
ಅದು ಏನು ತೋರಿಸುತ್ತೆ ಅಂದರೆ ನಾವು ಎಷ್ಟು ಮೂರ್ಖರು ಅನ್ನೋದನ್ನು ತೋರಿಸುತ್ತೆ.
And that is the reason why we have so many problems.
ಅದರಿಂದ ನಮ್ಮ ಜೀವಿತದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ ಅನ್ನೋದು ಗೊತ್ತಾಗುತ್ತೆ.
See, you won't ask God for money if you've got plenty of money.
ನಿಮ್ಮಲ್ಲಿ ಬಹಳಷ್ಟು ಹಣ ಇದ್ದರೆ ನೀವು ಹಣ ಕೇಳಲಿಕ್ಕೆ ಹೋಗೋದಿಲ್ಲ.
When do you ask God for money? When you don't have money.
ದೇವರಲ್ಲಿ ಯಾವಾಗ ನೀವು ಹಣ ಕೇಳ್ತೀರಾ? ಹಣ ಇಲ್ಲದೆ ಇರೋ ಸಮಯದಲ್ಲಿ.
When do you ask God for health? When you don't have health.
ನೀವು ಆರೋಗ್ಯಕ್ಕಾಗಿ ಯಾವಾಗ ಕೇಳ್ತೀರಾ? ಆರೋಗ್ಯ ಇಲ್ಲದೆ ಇರೋ ಸಮಯದಲ್ಲಿ.
<clears throat> When you don't have a house, you ask for a house.
ಮನೆ ಇಲ್ಲ ಅಂದರೆ ಮನೆ ಕೇಳ್ತೀರಾ?
If you've already got a house, you don't ask for a house.
ನಿಮಗೆ ಮನೆ ಮೊದಲೇ ಇದ್ದರೆ ಅದನ್ನು ಕೇಳಲಿಕ್ಕೆ ಹೋಗಲ್ಲ.
So, when you don't ask for wisdom, what does it prove?
ನೀವು ಜ್ಞಾನಕ್ಕಾಗಿ ಕೇಳ್ತಾ ಇಲ್ಲ ಅಂದರೆ ಏನು ತೋರಿಸುತ್ತೆ ಅದು?
It proves that you think you have a lot of wisdom. You don't need to ask God for it.
ಅದು ಏನು ತೋರಿಸುತ್ತೆ ಅಂದರೆ, ನೀವು ಯೋಚಿಸ್ತೀರ ನಿಮ್ಮಲ್ಲಿ ಬಹಳಷ್ಟು ಜ್ಞಾನ ಇದೆ ಅಂತ,
But we don't have.
ಆದರೆ ಅದು ಇಲ್ಲ ನಮ್ಮ ಹತ್ರ.
That is, the devil makes us think that our human wisdom is God's wisdom.
ಅದು ಹೇಗೆ ಅಂದರೆ, ಸೈತಾನ ನಮಗೆ ಹೇಳ್ಕೊಡ್ತಾನೆ, ನಿಮ್ಗಲ್ಲಿ ನಿಮ್ಮಲ್ಲಿರೋ ಮನುಷ್ಯ ಜ್ಞಾನ ಅದು ದೇವರ ಜ್ಞಾನ ಅಂತ ಹೇಳ್ಬಿಟ್ಟು.
See, wherever there is, uh, let me ask you a question.
ನಾನು ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
There are two things mentioned in James three fourteen.
ಇಲ್ಲಿ ಯಾಕೋಬ ಮೂರು ಹದಿನೈದರಲ್ಲಿ ಕೆಲವು ವಿಷಯಗಳು ಹೇಳಲ್ಪಟ್ಟಿದೆ.
Jealousy and selfish ambition.
ಇಲ್ಲಿ ಎರಡು ವಿಷಯ, ಫೋರ್ಟೀನ್
three fourteen.
ಮೂರು ಹದಿನಾಲ್ಕರಲ್ಲಿ ನಾವು ನೋಡ್ತೇವೆ ಮತ್ಸರ ಮತ್ತು ಪಕ್ಷಭೇದ ಅಂತ.
Do you have jealousy?
ನಿಮ್ಮಲ್ಲಿ ಮತ್ಸರ ಇದೆಯಾ?
Do you have a selfish ambition for yourself?
ನಿಮ್ಮಲ್ಲಿ ಸ್ವಾರ್ಥ, ನಿಮಗಾಗಿ ಸ್ವಾರ್ಥ ಆಶೆಗಳಿದೆಯಾ?
Then it says in verse fifteen, that is an earthly wisdom.
ಅದು ಭೂಸಂಭವ ಭೂಸಂಬಂಧವಾದ ಜ್ಞಾನ ಅಂತ ಹೇಳುತ್ತೆ.
But if we want God's wisdom, it says in James one five, we must ask for it.
ಆದರೆ ಯಾಕೋಬ ಒಂದು ಐದರಲ್ಲಿ ಹೇಳುತ್ತೆ, ದೇವರ ಜ್ಞಾನ ಬೇಕಿದ್ರೆ ನೀವು ದೇವರ ಹತ್ರ ಕೇಳಬೇಕು ಅಂತ.
And it says in, it says in James one six, we must ask in faith.
ಒಂದು ಆರರಲ್ಲಿ ಹೇಳುತ್ತೆ, ನೀವು ನಂಬಿಕೆಯಿಂದ ಕೇಳಬೇಕು ಅಂತ.
And then it says, if you don't ask in faith,
ನಂತರ ನಂತರದ ವಚನದಲ್ಲಿ ಹೇಳುತ್ತೆ, ನೀವು ನಂಬಿಕೆ ಇಲ್ಲದೆ ಕೇಳಿದ್ರೆ,
then verse seven, you can, you will receive nothing from the Lord.
ನೀವು ಏಳನೇ ವಚನದಲ್ಲಿ ಹೇಳುತ್ತೆ, ನೀವು ಕರ್ತನಿಂದ ಏನನ್ನೂ ಪಡೆಯುವುದಿಲ್ಲ ಅಂತ.
You will receive nothing if you don't ask in faith.
ನೀವು ನಂಬಿಕೆ ಇಲ್ಲದೆ ಕೇಳಿದರೆ ನಿಮಗೆ ಏನೂ ಸಿಕ್ಕೋದಿಲ್ಲ ಕರ್ತನಿಂದ ಅಂತ ಹೇಳುತ್ತೆ.
So, when we pray to God,
ನಾವು ಕರ್ತನಲ್ಲಿ ಪ್ರಾರ್ಥಿಸಿದಾಗ ದೇವರು,
there are only two things we must check in our heart.
ನಾವು ಎರಡು ವಿಷಯಗಳನ್ನು ಪರೀಕ್ಷಿಸ್ಕೊಳ್ಬೇಕು ನಮ್ಮ ಜೀವಿತದಲ್ಲಿ.
First of all, Psalm sixty-six, verse eighteen.
ಕೀರ್ತನೆ ಅರವತ್ತಾರು ಹದಿನೆಂಟರಲ್ಲಿ ಹೇಳುತ್ತೆ,
Before you pray for anything, for wisdom or healing or money or job or anything,
ನೀವು ಪ್ರಾರ್ಥನೆಗೆ ಮೊದಲು ಯಾವುದಕ್ಕೆ ಆದರೂ ಕೇಳಬೇಕಾದ್ರೆ, ಕೆಲಸ, ಜ್ಞಾನ, ಮನೆ, ಏನಕ್ಕಾದರೂ,
first you must check in Psalm sixty-six eighteen, do you have any sin in your heart?
ಅರವತ್ತಾರು ಹದಿನೆಂಟರಲ್ಲಿ ಹೇಳೋ ಪ್ರಕಾರ ನಿಮ್ಮ ಹೃದಯದಲ್ಲಿ ಪಾಪ ಯಾವುದಾದ್ರೂ ಇದೆಯಾ ಅಂತ ಕೇಳ ನೋಡಬೇಕು.
If you got sin in your heart, it says the Lord will not even hear.
ಇಲ್ಲಿ ಹೇಳುತ್ತೆ, ನಿಮ್ಮ ಹೃದಯದಲ್ಲಿ ಪಾಪವಿದ್ದರೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳೋದೇ ಇಲ್ಲ ಅಂತ.
It doesn't say the Lord won't answer, it says he won't even hear.
ಅಲ್ಲಿ ಉತ್ತರ ಕೊಡೋದಿಲ್ಲ ಅಂತ ಹೇಳಲ್ಲ, ನಿಮ್ಮ ಪ್ರಾರ್ಥನೆಯನ್ನು ಕೇಳೋದೇ ಇಲ್ಲ ಅಂತ ಹೇಳುತ್ತೆ.
It's like saying God won't even pick up the telephone to listen to you.
ಇದು ಹೀಗೆ ಹೇಳ್ಬೋದು, ದೇವರು ಆ ಫೋನ್ ರಿಸೀವರ್ನ ಎತ್ಕೊಳ್ಳೋದೇ ಇಲ್ಲ ಅಂತ.
That is why we have to be careful before we pray that all sin we have confessed.
ಅದಕ್ಕಾಗಿ ನಾವು ಜಾಗ್ರತೆಯಾಗಿರಬೇಕು, ನಮ್ಮ ಜೀವಿತದಲ್ಲಿ ಯಾವ ಪಾಪನೂ ಅರಿಕೆ ಮಾಡದೇ ಇರಬಾರ್ದು ಅಂತ.
And we must also make sure that if we have hurt somebody, we have gone and asked that person's forgiveness. Otherwise, again, the Lord says he will not hear.
ನಾವು ಒಂದು ವಿಷಯದಲ್ಲಿ ಜಾಗೃತರಾಗಿರಬೇಕು, ನಾವು ಯಾರಿಗಾದರೂ ನೋವನ್ನು ಉಂಟು ಮಾಡಿದರೆ ಅವರಲ್ಲಿ ಕ್ಷಮೆ ಕೇಳಿರಬೇಕು.
That is a sin. We have hurt somebody.
ಅದು ಪಾಪ. ಇವರು ಬೇರೆಯವರಿಗೆ ನೋವನ್ನು ಉಂಟು ಮಾಡಿದಿರ.
And Jesus said in Matthew five twenty-three,
Yesu ಹೇಳಿದರು ಮತ್ತಾಯ ಐದು ಇಪ್ಪತ್ತ್ಮೂರರಲ್ಲಿ, ನೀವು ಪ್ರಾರ್ಥಿಸಿದಾಗ
when you come and pray, you remember your brother's got something against you because you hurt him,
ನೀವು ನಿಮ್ಮ ಸಹೋದರನಿಗೆ ನಿಮ್ಮ ವಿರುದ್ಧವಾಗಿ ಏನೋ ಇದೆ, ಯಾಕೆಂದರೆ ಆತನನ್ನು ನೋಯಿಸಿದ್ರ,
don't pray.
ನೀವು ಪ್ರಾರ್ಥಿಸಬೇಡಿ.
Go to your brother, set it right first.
ನೀವು ನಿಮ್ಮ ಸಹೋದರನ ಬಳಿ ಹೋಗಿ ಅದನ್ನು ಸರಿ ಮಾಡ್ಕೊಳ್ಳಿ.
Verse twenty-four.
ಇಪ್ಪತ್ನಾಲ್ಕನೇ ವಚನ,
Then come and pray.
ನಂತರ ನೀವು ಬಂದು ಪ್ರಾರ್ಥನೆ ಮಾಡಿ.
So that's the first thing we must make sure before we pray. Is there any sin that my conscience is convicting me about?
ಪ್ರಾರ್ಥನೆ ಮಾಡುವುದಕ್ಕೆ ಮೊದಲು ಯಾವುದಾದ್ರೂ ನಮ್ಮ ನನ್ನ ಜೀವಿತದಲ್ಲಿ ಪಾಪ ಇದೆಯಾ, ನಾನು ದೇವರಿಗೆ ಅರಕೆ ಮಾಡದಿ ಮಾಡಿ ಸರಿ ಮಾಡದೇ ಇರೋದು ಅಂತ ವಿಚಾರಿಸ್ಕೊಳ್ಬೇಕು.
Otherwise, your prayer is a waste of time.
ನಿಮ್ಮ ಪ್ರಾರ್ಥನೆಯ ಸಮಯ ವ್ಯರ್ಥವಾಗುತ್ತೆ ಇಲ್ಲ ಅಂದರೆ.
I'll tell you what I believe.
ನಾನು ಏನು ನಂಬ್ತೀನಿ ಅಂತ ಹೇಳ್ತೀನಿ ನಿಮಗೆ.
More than ninety percent of prayers that believers pray, God never hears.
ತೊಂಬತ್ತು ಶೇಕಡಗಿಂತ ಹೆಚ್ಚಾಗಿ ಈ ವಿಶ್ವಾಸಿಗಳು ಮಾಡುವಂಥ ಪ್ರಾರ್ಥನೆಯನ್ನು ದೇವರು ಕೇಳೋದೇ ಇಲ್ಲ ಅಂತ ನನಗನ್ಸುತ್ತೆ.
Most of the prayers you prayed, maybe God didn't even hear.
ನೀವು ಮಾಡಿದ ಎಷ್ಟೋ ಪ್ರಾರ್ಥನೆಗಳು ದೇವರು ಕೇಳದೇನೆ ಇರಬಹುದು.
Because there was something you didn't settle in your heart between you and God.
ಯಾಕೆ ಅಂದರೆ ನೀವು ಏನೋ ದೇವರ ವಿರುದ್ಧವಾಗಿ ಮಾಡಿದ್ದನ್ನು ನೀವು ಸರಿ ಮಾಡಿಕೊಂಡಿಲ್ಲ.
Or something you didn't settle between you and another person.
ನೀವು ಮತ್ತು ನಿಮ್ಮ ಇನ್ನೊಬ್ಬ ಸಹೋದರನ ಮಧ್ಯ ಇರುವಂಥದ್ದನ್ನು ನೀವು ಸರಿ ಮಾಡಿಕೊಂಡಿಲ್ಲ.
Maybe you didn't go and ask his forgiveness.
ನೀವು ಆತನಲ್ಲಿ ಬಳಿ ಹೋಗಿ ಸ ಕ್ಷಮೆ ಕೇಳದೇ ಇರಬಹುದು,
Or you didn't forgive somebody else.
ನೀವು ಯಾರನ್ನೂ ಕ್ಷಮಿಸದೇ ಇರಬಹುದು.
See, Jesus said in Matthew eleven,
ಮತ್ತಾಯ ಹನ್ನೊಂದರಲ್ಲಿ ನಾವು ನೋಡ್ತೇವೆ,
uh, verse twenty-five, whenever you pray, first of all, forgive others if you got anything against anyone.
ಇಪ್ಪತ್ತೈದನೇ ವಚನ, ನೀವು ಪ್ರಾರ್ಥನೆ ಮಾಡೋ ಮೊದಲು ಯಾರಿಗ ವಿರುದ್ಧವಾಗಿ ಏನಾದರೂ ಇದ್ದರೆ ನೀವು ಕ್ಷಮಿಸಿ ಅಂತ ಹೇಳಿದ್ರು.
That's in Mark eleven twenty-five.
Mark ಹನ್ನೊ ಹನ್ನೊಂದು ಇಪ್ಪತ್ತೈದರಲ್ಲಿದೆ.
So that's a sin if you haven't forgiven somebody.
ನೀವು ಯಾರಿಗಾದರೂ ಕ್ಷಮಿಸಿಲ್ಲ ಅಂದರೆ ಅದು ಪಾಪ. ಅದು
And that's a sin if you haven't asked forgiveness from somebody you hurt.
ನೀವು ನೋಯಿಸಿದವ್ರ ಹತ್ರ ಕ್ಷಮೆ ಕೇಳಿಲ್ಲ ಅಂದರೆ ಅದು ಕೂಡ ಪಾಪ ಆಗುತ್ತೆ.
So that's the first thing I need to check before I pray for anything.
ಅದು ಮೊದಲನೇದಾಗಿ ನಾನು ಪರೀಕ್ಷಿಸ್ಕೊಳ್ಬೇಕು ಪ್ರಾರ್ಥನೆ ಮಾಡೋದಕ್ಕೆ ಮೊದಲು.
Is there, does my conscience convict me of Thing which is not confessed?
ನನ್ನ ಮನಸಾಕ್ಷಿ ಯಾವುದಾದ್ರೂ ತೋರಿಸ್ಕೊಡ್ತಾ ಇದೆಯಾ, ಯಾವುದೋ ಒಂದನ್ನು ನಾನು ಅರಕೆ ಮಾಡಿಲ್ಲ ಅಂತ, ಅದು ಅದನ್ನು ನಾನು ವಿಚಾರಿಸ್ಕೊಳ್ಬೇಕು.
And if, the, if there is something like that, don't waste your time praying. Just go and set that matter right first.
ಹಾಗೇನಾದರೂ ಇದ್ದರೆ ನೀವು ಮೊದಲು ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇಲ್ಲ, ಮೊದಲು ಹೋಗಿ ಅದನ್ನು ಸರಿ ಮಾಡ್ಕೊಳ್ಳಿ.
So many churches have prayer meetings and God doesn't even hear it. It just goes to the roof and comes back.
ಬಹಳ ಸಭೆಗಳಲ್ಲಿ ಪ್ರಾರ್ಥನಾ ಕೂಟಗಳು ನಡೆಯುತ್ತೆ, ಅದು ದೇವರು ಕೇಳೋದೇ ಇಲ್ಲ, ಅದು ಚಾವಣಿಗೆ ಹೋಗಿ ಮತ್ತೆ ಬಂದುಬಿಡುತ್ತೆ.
Do you think there's a greater privilege that we can have than being able to talk to Almighty God who runs this universe?
ನೀವು ಅನ್ಕೊಂತೀರಾ ಇದಕ್ಕಿಂತ ದೊಡ್ಡ ಸೌಭಾಗ್ಯ ದೇವರಲ್ಲಿ ಮಾ ದೇವರ ಹತ್ರ ಮಾತಾಡುವಂಥದಕ್ಕಿಂತ ಹೆಚ್ಚಿನ ಸೌಭಾಗ್ಯ ನಮಗಿದೆ ಅಂತ?
Supposing the Prime Minister of India was your friend and says, anytime you want, just call me. You can call me on my private phone.
ಪ್ರಧಾನಮಂತ್ರಿಯಾದ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ನಿಮ್ಗೆ ಹೇಳಿದ್ರೆ, ನೀವು ಯಾವ ಸಮಯದಲ್ಲಿ ಏನೇ ಸಮಸ್ಯೆ ಇದ್ರೂ ನನಗೆ ಫೋನ್ ಮಾಡು ಅಂತ ಹೇಳಿದ್ರೆ ನಿಮಗೆ ಎಷ್ಟು ಹೇಗನ್ಸುತ್ತೆ?
If you have any problem, just call me.
ನಿಮ್ಗೇನೇ ತೊಂದರೆ ಇದ್ರೂ ನನಗೆ ಫೋನ್ ಮಾಡಿ ಅಂತ ಹೇಳ್ತಾರೆ.
<laughs> We would do that often.
ನಾವು ಅದನ್ನು ಮತ್ತೆ ಮತ್ತೆ ಮಾಡ್ತೀವಿ ಆಗಿದ್ರೆ.
But there are some problems even the Prime Minister cannot solve.
ಆದರೆ ಕೆಲವು ಸಮಸ್ಯೆಗಳು ಪ್ರಧಾನಮಂತ್ರಿ ಕೂಡ ತೀರಿಸ್ಲಿಕ್ಕಾಗಲ್ಲ.
For example, if you're sick, what can the Prime Minister do for you?
ಉದಾಹರಣೆಗೆ ನೀವು ಅನಾರೋಗ್ಯವಾಗಿದ್ದರೆ ಅದು ಪ್ರಧಾನಮಂತ್ರಿ ಏನು ಮಾಡಲಿಕ್ಕಾಗುತ್ತೆ?
But there's no problem God cannot solve.
ಆದರೆ ದೇವರಲ್ಲಿ ಯಾವೇ ಸ ಯಾವುದೇ ಸಮಸ್ಯೆಯನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರೋದು ಯಾವುದೂ ಇಲ್ಲ.
So there are only two conditions.
ಆದರೆ ಎರಡು ಕ ನಿಯಮಗಳಿದೆ ಇಲ್ಲಿ.
One, you must get rid of all sin that your conscience tells you about.
ಮೊದಲನೇದು, ನಿಮ್ಮ ಮನಸಾಕ್ಷಿ ಹೇಳುವಂಥ ಎಲ್ಲ ಪಾಪಗಳನ್ನು ತೀರಿಸ್ಬಿಡ್ಬೇಕು, ಮುಗಿಸ್ಬಿಡ್ಬೇಕು.
If you have not forgiven somebody, or you haven't asked forgiveness, or some other wrong thing you did, you did not confess to God,
ನೀವು ಯಾರನ್ನಾದರೂ ಕ್ಷಮಿಸಿಲ್ಲ ಅಂದರೆ, ನೀವು ಕ್ಷಮೆ ಕೇಳಿಲ್ಲ ಅಂದರೆ, ನೀವು ಯಾವುದೋ ಒಂದು ತಪ್ಪು ಕಾರ್ಯ ಮಾಡಿದಿರ, ದೇವರಿಗೆ ಅದನ್ನು ಅರಕೆ ಮಾಡಿಲ್ಲ, ಎಲ್ಲವನ್ನೂ ಸರಿ ಮಾಡ್ಕೊಳ್ಳಿ.
settle all that, even if it takes a little time.
ಸಮಯ ತಗೊಂಡ್ರೂ ಪರವಾಗಿಲ್ಲ.
Then pray. Then even a half a minute prayer will bring an answer.
ನಂತರ ಪ್ರಾರ್ಥಿಸಿ. ಅರ್ಧ ನಿಮಿಷ ಮಾಡಿದ ಪ್ರಾರ್ಥನೆ ಕೂಡ ಅದಕ್ಕೆ ಉತ್ತರ ಇರುತ್ತೆ.
Don't think that God hears prayer only if you pray for a long time.
ನೀವು ಯೋಚನೆ ಮಾಡಿಬಿಡಿ, ನಾನು ಉದ್ದನೆಯ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ದೇವರು ಕೇಳ್ತಾರೆ ಅಂತ.
That's what the non-Christians think.
ಅವಿಶ್ವಾಸಿಗಳು ಹಾಗೆ ತಿಳ್ಕೊತಾರೆ.
See, it says in Matthew six seven
ಮತ್ತಾಯ ಆರು ಏಳರಲ್ಲಿ ಹೇಳುತ್ತೆ.
that the heathen think that they'll be heard because they spoke many words.
So ಅಜ್ಞಾನಿಗಳು ತಿಂತಾರೆ, ಸೊ ತಿಳ್ಕೊಳ್ತಾರೆ, ಬಹಳ ಮಾತುಗಳನ್ನಾಡಿದ್ರೆ ದೇವರು ಪ್ರಾರ್ಥನೆ ಕೇಳ್ತಾರೆ ಅಂತ.
Oh, I prayed for one hour. God definitely has to answer me.
ನಾನು ನಾನು ಒಂದು ಗಂಟೆಗಳ ಕಾಲ ಪ್ರಾರ್ಥನೆ ಮಾಡಿದೆ, ದೇವರು ನಿಜವಾಗಿ ಕೇಳಿಸ್ಕೊಳ್ತಾರೆ ನನ್ನ ಪ್ರಾರ್ಥನೆ ಅನ್ಕೊಳ್ತಾರೆ.
No, it's not true.
ಇಲ್ಲ, ಇದು ಸತ್ಯ ಅಲ್ಲ.
Thing question is whether God hears you or not.
ಮುಖ್ಯವಾದ ಪ್ರಶ್ನೆ ಏನಂದ್ರೆ, ದೇವರು ನಿಮ್ಮ ಪ್ರಾರ್ಥನೆ ಕೇಳಿದಾರಾ ಇಲ್ವಾ ಅನ್ನೋದು.
And if you keep your heart always free from sin,
ನಿಮ್ಮ ಹೃದಯನ ಯಾವಾಗಲೂ ಪಾಪದಿಂದ ವಿಮುಕ್ತಿಯಾಗಿಟ್ಕೊಂಡ್ರೆ
that means you confessed. As soon as you fall, you confess.
ಅದರ ಅರ್ಥ ಏನಂದ್ರೆ, ನೀವು ಯಾವುದೇ ಒಂದು ತಪ್ಪು ಪಾಪ ಮಾಡಿದರೆ ಅದನ್ನು ಅರಕೆ ಮಾಡಿಬಿಡೋದು ಬೇಗ.
It's like, it's like as soon as you get a thorn in your foot, you pull it out.
ನಿಮ್ಮ ಕಾಲಿನಲ್ಲಿ ಯಾವುದೇ ಮುಳ್ಳು ಚುಚ್ಕೊಂಡ್ರೆ ತಕ್ಷಣ ತೆಗೆದು ಬಿಡೋದು.
Then you can always talk to God.
ಆವಾಗ ಯಾವಾಗಲೂ ನಾವು ದೇವರಲ್ಲಿ ಮಾತಾಡ್ಬೋದು, ಯಾವಾಗಲೂ.
All the time. The second condition
ಎರಡನೇ ನಿಯಮ ಏನಂದರೆ ನಂಬಿಕೆ.
is faith. We read in Mark eleven again,
mark ಹನ್ನೊಂದರಲ್ಲಿ ನಾವು ಮತ್ತೆ ನೋಡ್ತೇವೆ, ಇಪ್ಪತ್ನಾಲ್ಕನೇ ವಚನ.
verse twenty-four. Whatever you pray for, believe that you, you'll get them, and then you get it.
So ಪ್ರಾರ್ಥನೆ ಮಾಡಿ ಏನೇನು ಏನೇನು ಬೇಡಿ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ನಿಮಗೆ ಸಿಕ್ಕುವುದೆಂದು ನಾನು ಹೇಳ್ತೇನೆ.
So that's the, that's the second condition.
ಅದು ಎರಡನೆಯ ನಿಯಮ ಆಗಿದೆ.
Like we said earlier, if you pray and you don't believe, then you don't get anything.
ಮೊದಲನೇದಾಗಿ ನಾವು ಹೇಳಿದೆವು, ನೀವು ಪ್ರಾರ್ಥನೆ ಮಾಡಿ ನಂಬಿಲ್ಲ ಅಂದರೆ ನಿಮಗೇನು ಸಿಕ್ಕೋದಿಲ್ಲ.
And that's the second reason why most people's prayers are not heard.
ಎರಡನೇ ಕಾರಣ ಯಾಕೆ ಅಂದರೆ, ಬಹಳಷ್ಟು ಈ ಕಾರಣದಿಂದ ಬಹಳಷ್ಟು ಜನರ ಪ್ರಾರ್ಥನೆ ಕೇಳಲ್ಪಟ್ಟಿಲ್ಲ.
They, they pray to God, but they think that is something very difficult for God to do.
ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಅವ್ರು ಅನ್ಕೊ ಅಂದ್ಕೊಳ್ತಾರೆ ಅವ್ರು ದೇವರಿಗೆ ಇದು ಕಷ್ಟವಾದ ಕೆಲಸ ಅಂತ.
What is unbelief?
ನಮ್ಮ ಅಪನಂಬಿಕೆ ಅಂದ್ರೆ ಏನು?
Unbelief is to believe that something you have asked for is very difficult for God to do.
ಅವಿಶ್ವಾಸ ಅಂದರೆ ಏನು ಅಂದರೆ, ನೀವು ಯಾವುದನ್ನು ದೇವರಲ್ಲಿ ಕೇಳ್ಕೊಳ್ತೀರಾ ಮತ್ತೆ ಅಂದ್ಕೊಳ್ತೀರಾ ದೇವರಿಗೆ ಇದು ಕಷ್ಟ ಮಾಡಲಿಕ್ಕೆ ಅಂತ.
There's an Old Testament story
ಹಳೆ ಒಡಂಬಡಿಕೆ ಒಂದು ಕತೆ ಇದೆ.
how the Israelites came to the land of Canaan.
ಇಸ್ರಾಯೇಲಿಯರು ಕಾನಾನ್ ದೇಶಕ್ಕೆ ಬಂದರು.
God said, you go in and take it.
ಅದನ್ನು ಹೋಗಿ ನೀವು ಆಕ್ರಮಿಸ್ಕೊಳ್ಳಿ ಅಂತ ಹೇಳಿದ್ರು ದೇವರು.
And they looked at all the giants
ಎಲ್ಲ ಒಂದು ದೈತ್ಯರನ್ನು ನೋಡಿ
and they said, this is too difficult.
ಇದು ಬಹಳ ಅಸಾಧ್ಯವಾದದ್ದು ಅಂತ ಹೇಳಿದ್ರು.
What were they saying?
ಏನು ಹೇಳ್ತಾ ಇದ್ದಾರೆ ಅವರು?
Even with God's help, we cannot overcome these giants.
They ದೇವರ ಸಹಾಯವಿದ್ದು ಕೂಡ ಈ ದೈತ್ಯರನ್ನು ನಾವು ಜಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
six hundred thousand people said that.
ಆರು ನೂರು ಸಾವಿರ ಜನ ಹೇಳಿದರು ಹೀಗೆ.
Yeah, six hundred thousand people said, with God, even with God's help, we cannot overcome these giants.
ಆರು ನೂರು ಸಾವಿರ ಜನ ಹೇಳಿದ್ರು ದೇವ್ರ ಸಹಾಯ ಇದ್ದು ಇವರನ್ನ ಜಯಗಳಿಸ್ಲಿಕ್ಕೆ ಆಗೋದಿಲ್ಲ ಅಂತ.
But two people said, no, with God's help, we can overcome them.
ಆದರೆ ಇಬ್ಬರು ಹೇಳಿದರು, ಇಲ್ಲ ಇಲ್ಲ, ದೇವರ ಸಹಾಯ ಇದ್ರೆ ನಾವು ಜಯಗಳಿಸ್ಬೋದು ಅಂತ ಹೇಳಿದರು.
And God honored their faith and they overcame them.
So ದೇವರು ಅವರ ಸನ್ಮಾನಿಸಿದ್ರು, ಅವರ ನಂಬಿಕೆಯನ್ನು ಸನ್ಮಾನಿಸಿದ್ರು ಮತ್ತೆ ಅವರು ಜಯ ಹೊಂದಿದ್ರು.
They were not stronger than the others.
ಬೇರೆಯವ್ರಿಗಿಂತ ಬಲಶಾಲಿಗಳಾಗಿದ್ರು ಅಂತ ಅರ್ಥ ಅಲ್ಲ ಇದು.
They were old, seventy, eighty year old people.
ಎಪ್ಪತ್ತು ಎಂಬತ್ತು ವರ್ಷ ವಯಸ್ಸಾಗಿದ್ದವರು ಅವರು, ಆದರೆ ಅವರು ಜಯಗಳಿಸಿದರು, ಅವರಿಗೆ ನಂಬಿಕೆ ಇತ್ತು.
But they overcame because they had faith. So all these things are written in Scripture to teach us
ಈ ವಿಷಯಗಳನ್ನೆಲ್ಲ ಸತ್ಯವೇದದಲ್ಲಿ ಯಾಕೆ ಬರೆದಿದೆ ಅಂದರೆ ನಮಗೆ ಕಲಿಸ್ಲಿಕ್ಕೆ.
that if you look at a problem like a big giant and you say, well, even with God's help, we can't overcome that.
ನೀವು ಒಂದು ಸಮಸ್ಯೆಯನ್ನು ನೋಡಿದಾಗ ದೊಡ್ಡ ದೈತ್ಯನಾಗಿ ನೀವು ಹೇಳ್ತೀರಾ, ಅಯ್ಯೋ ದೇವರ ಸಹಾಯ ಇದ್ರೂ ನಾನು ಇದನ್ನು ಜಯಿಸ್ಲಿಕ್ಕೆ ಸಾಧ್ಯ ಇಲ್ಲ,
Or some sin in your life, even with God's help, I will not be able to overcome that sin.
yeah ಯಾವುದೋ ಒಂದು ಪಾಪ ನಿಮ್ಮನ್ನು ಆಳ್ತಾ ಇದೆ, ದೇವರ ಸಹಾಯ ಇದ್ದು ನಾನು ಇದನ್ನು ಜಯಗಳಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ತೀರಾ.
Or that problem, even God cannot solve.
ಆ ಸಮಸ್ಯೆ ದೇವರು ಕೂಡ ಅದನ್ನು ಪರಿಹರಿಸ್ಲಿಕ್ಕೆ ಸಾಧ್ಯ ಇಲ್ಲ.
Then I can tell you, it will not be solved.
ನಾನು ನಿಜವಾಗ್ಲೂ ಹೇಳ್ತೀನಿ, ಇದು ಸ ಸಾಧ್ಯ ಇಲ್ಲ.
And, and I can tell you, you will not overcome that sin.
ಆ ಒಂದು ಪಾಪನ ನೀವು ಜ ಜಯಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
Not because God can't help you,
ದೇವ್ರು ಸಹಾಯ ಮಾಡ್ಲಿಕ್ಕೆ ಆಗಲ್ಲ ಅಂತಲ್ಲ,
but because you insulted God by saying He is so weak.
ದೇವರಿಗೆ ನಾಚಿಕೆ ಪಡಿಸಿದಿರ, ಆ ದೇವರೇ ಬಲಹೀನನು ಅಂತ ಹೇಳಿ ಅದು ಬಹಳ ಅವಮಾನ.
It's a great insult to say that God is weak.
ಅದು ದೇವರಿಗೆ ಬಲಹೀನನು ಅಂತ ಹೇಳೋದು.
He who runs the universe is so weak that he can't help you with some minor problem.
ಈ ಒಂದು ಪ್ರಪಂಚವನ್ನೇ ನಡೆಸುವಂಥವನು ಈ ಚಿಕ್ಕ ಒಂದು ಸಮಸ್ಯೆಯನ್ನು ಸರಿ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಅದು ಒಂದು ಅವ ಅವಮಾನ.
It can look like a big problem for you,
ನಿಮಗೆ ಅದು ದೊಡ್ಡ ಸಮಸ್ಯೆಯಾಗಿ ಕಾಣಿಸ್ತಾ ಇರ್ಬೋದು, ದೇವರಿಗೆ ಅದು ದೊಡ್ಡ ಸಮಸ್ಯೆ ಅಲ್ಲ.
but it's not a big problem for God. See, many of us, we worship a very small God.
ನಾವು ಒಂದು ಚಿಕ್ಕ ದೇವರನ್ನ ಪೂಜಿಸ್ತೀವಿ,
And that's why we don't get so many things.
ಆದ್ರಿಂದ ನಮಗೆ ಹೆಚ್ಚು ಸಿಗೋದಿಲ್ಲ ದೇವರಿಂದ.
We must realize how big and almighty our God is,
ನಮ್ಮ ದೇವರು ಎಷ್ಟು ದೊಡ್ಡವರು, ಸರ್ವಶಕ್ತನು ಅಂತ ತಿಳ್ಕೊಳ್ಬೇಕು.
how much He loves us, how much, how He can do everything.
ನಾವು ಅವರು ಎಷ್ಟು ನಮ್ಮನ್ನು ಪ್ರೀತಿಸ್ತಾರೆ, ಎಲ್ಲವನ್ನು ನಮಗಾಗಿ ಹೇಗೆ ಮಾಡ್ತಾರೆ ಅವರು.
I sometimes, you know, like to think of pictures that help me to have faith,
ಕೆಲವು ಚಿತ್ರಣಗಳನ್ನು ನಾನು ಯೋಚನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ, ನನಗೆ ನಂಬಿಕೆ ಜಾಸ್ತಿ ಆಗಲಿಕ್ಕೆ.
because Jesus often used pictures.
ಯೇಸು ಕೂಡ ಚಿತ್ರಣಗಳನ್ನು ಉಪಯೋಗಿಸಿದರು.
Have you seen sometimes a line of ants taking little grains of rice or something?
ಒಂದು ಇರುವೆ ಸಾಲು ಒಂದು ಅಕ್ಕಿ ಕಾಳನ್ನ ತಗೊಂಡೋಗೋದು ನೋಡೋಣ.
And that grain of rice is bigger than the ant.
ಆ ಒಂದು ಅಕ್ಕಿಯ ಕಾಳು ಒಂದು ಇರುವೆಗಿಂತ ದೊಡ್ಡದಾಗಿರುತ್ತೆ.
And that ant is struggling to carry that grain of rice to the hole where it lives.
ಆ ಒಂದು ಇರುವೆ ಆ ಒಂದು ಅಕ್ಕಿ ಕಾಳನ್ನ ತೆಗೆದುಕೊಂಡು ಹೋಗೋಕ್ಕೆ ಅದು ಎಲ್ಲಿ ಇರುತ್ತೋ ಅಲ್ಲಿಗೆ ತಗೊಂಡು ಹೋಗೋಕೆ ಕಷ್ಟಪಡ್ತಾ ಇದೆ.
And it's a big struggle.
ಅದು ದೊಡ್ಡ ಕಷ್ಟ.
It's a big struggle even to go twenty feet or ten yards, ten meters.
ಅದು ಒಂದು ಅದು ಹತ್ತು ಅಡಿ ಅಥವಾ ಹತ್ತು ಮೀಟ್ರ್ ಹೋಗ್ಲಿಕ್ಕೆ ಅದು ಕಷ್ಟನೇ.
<laughs> And supposing that ant could speak to me,
ಆ ಒಂದು ಇರುವೆ ನನ್ನಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಆದರೆ,
say, Brother Zac, can you please help me carry this one grain of rice to that place?
Brother Zac ನನಗೆ ಸಹಾಯ ಮಾಡ್ತೀರಾ ಈ ಅಕ್ಕಿ ಕಾಳನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಅಂತ ಕೇಳಿದಾಗ
I say, sure.
ನಾನು ಹೇಳ್ತೀನಿ, ನಜ್ ನಿಜವಾಗಿ.
He says, oh, Brother Zac, this is very heavy. It's bigger than me.
ಇರುವೆ ಹೇಳುತ್ತೆ, ಬ್ರದರ್ ಝ್ಯಾಕ್ ನಿಮಗೆ ಗೊತ್ತಿಲ್ಲ, ಇದು ಬಹಳ ತೂಕ ಇದೆ ಅಂತ.
It's one grain of rice.
ಒಂದು ಅಕ್ಕಿಯ ಕಾಳು
It's bigger than me, heavier than me.
ನನಗಿಂತ ದೊಡ್ಡದು ಮತ್ತು ಭಾರವಾದದ್ದು, ನಿಮಗೆ ನಿಜವಾಗ್ಲೂ ಆಗುತ್ತಾ ನಿಮಗೆ ತೊಗೊಂಡೋಗ್ಲಿಕ್ಕಿದು?
Are you sure you can carry it? And it's not a short distance, it's ten meters.
ಇದು ಕಡಿಮೆ ದೂರ ಅಲ್ಲ, ಹತ್ತು ಮೀಟರ್ಗಳಿದೆ ಅಂತ.
You sure you can take it so far?
ನಿಮಗೆ ಆಗುತ್ತಾ ಅದು ತೊಗೊಂಡೋಗ್ಲಿಕ್ಕೆ?
I say, I can bring a bag of rice for you, not just one grain.
ನಾನು ಹೇಳ್ತೀನಿ, ನಿನಗೆ ಒಂದು ಅಕ್ಕಿ ಕಾಳಲ್ಲ, ಒಂದು ಚೀಲದಲ್ಲಿ ಪೂರ್ಣವಾಗಿ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತೀನಿ.
And I can carry it a hundred meters, not just ten meters.
ನನಗೆ ಹತ್ತು ಮೀಟ್ರಲ್ಲ, ನೂರು ಮೀಟ್ರ್ ಕೂಡ ನಾನು ತಗೊಂಡೋಗಿ ಬರಲಿಕ್ಕೆ ಸಾಧ್ಯ ಇದೆ ನನಗೆ.
Ah, the Ant says, that's difficult. You, you don't realize how heavy it is.
ಆ ಇರ್ ಆ ಇರುವೆ ಹೇಳುತ್ತೆ, ಓ ಅದು ಅಸಾಧ್ಯ, ನಿಮ್ ನಿಮಗೆ ಗೊತ್ತಿಲ್ಲ ಇದ್ರ ಭಾರ ಎಷ್ಟಿದೆ ಅಂತ.
You, that's, that sounds so stupid, right?
ಅದು ನಾವು ಕೇಳಿಸ್ಕೊಂಡ್ರೆ ಬಹಳ ಮೂರ್ಖವಾಗಿ ಕಾಣಿಸುತ್ತಲ್ಲ.
That is exactly how we pray to God when we have a problem.
ನಮಗೆ ಸಮಸ್ಯೆ ಇರುವಾಗ ನಾವು ಹಾಗೇನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
Lord, this problem is so big.
ಕರ್ತನೇ, ದೇವರೇ, ಇದು ಬಹಳ ದೊಡ್ಡ ಸಮಸ್ಯೆ, ನನಗಿಂತ ದೊಡ್ಡದು ಸ್ವಾಮಿ.
It's much bigger than me. Are you sure you can handle it?
ದೇವರೇ, ನಿನ್ನ ಕೈಲಿ ಆಗುತ್ತಾ ಸ ಪರಿಹಾರ ಮಾಡಲಿಕ್ಕೆ?
We pray like that, we will get nothing.
ನಾವು ಹಾಗೆ ಪ್ರಾರ್ಥಿಸಿದ್ರೆ ನಮಗೆ ಏನೂ ಸಿಕ್ಕೋದಿಲ್ಲ.